ಮೇಯಲು ಬಿಟ್ಟಿದ್ದ ಹಸುಗಳ ಮೇಲೆ ಹುಲಿ ದಾಳಿ, 2 ಹಸು ಬಲಿ. ಹಗಲಲ್ಲಿ ಹಸು ಮೇಯ್ಸಂಗಿಲ್ಲ, ರಾತ್ರಿ ರೈತರು ತಿರುಗಾಡಂಗಿಲ್ಲ. ಪಂಪ್ಸೆಟ್ಗಳಿಗೆ ಹಗಲು ವಿದ್ಯುತ್ ನೀಡಲು ಗ್ರಾಮಸ್ಥರ ಆಗ್ರಹ. ನಾಗರಹೊಳೆ ಉದ್ಯಾನದಂಚಿನ ಗ್ರಾಮಗಳಲ್ಲಿ ಪದೇ ಪದೇ ಹುಲಿ ದಾಳಿ ಮುಂದುವರೆದಿದ್ದು, ತಾಲೂಕಿನ ಗೌಡಿಕೆರೆ ಬಳಿ 2 ಹಸುಗಳನ್ನ ಕೊಂದು ಹಾಕಿದ್ದು, ಹೈನುಗಾರಿಕೆಯಿಂದಲೇ ಜೀವನ ನಡೆಸ್ತಾ ಇದ್ದಂತಹ ರೈತ ಕುಟುಂಬ ಸಂಕಷ್ಟಕ್ಕೆ ಸಿಲುಕಿದ್ದು ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಸಮೀಪದ ಕಾಮಗೌಡನಹಳ್ಳಿಯ ಸುಧಾಮಣಿ ಮಹಾದೇವರಿಗೆ ಸೇರಿದ 1.5 ಲಕ್ಷ ರೂಪಾಯಿ ಬೆಲೆ ಬಾಳುವ ಹಾಲು ಕರೆಯುವ 2 ಹಸುಗಳು ಹುಲಿಗಳಿಗೆ ಬಲಿಯಾಗಿದ್ದು, ಹೈನುಗಾರಿಕೆಯಿಂದಲೇ ಜೀವನ ಸಾಗಿಸ್ತಾ ಇದ್ದಂತಹ ಕುಟುಂಬವೀಗ ಹಸುಗಳನ್ನ ಕಳೆದುಕೊಂಡು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಶುಕ್ರವಾರ ಮಧ್ಯಾಹ್ನ ಗೌಡಿಕೆರೆ ಬಳಿಯ ಜಮೀನಿನಲ್ಲಿ ಹಸುಗಳನ್ನ ಮೇಯಿಸ್ತಾ ಇದ್ದ ವೇಳೆ ಪಕ್ಕದ ಬೀರತಮ್ಮಳಹಳ್ಳಿ ಅರಣ್ಯ ಪ್ರದೇಶದಿಂದ ಬಂದ ಹುಲಿಯು ಒಮ್ಮೆಲೆ ಹಸುಗಳ ಮೇಲೆ ದಾಳಿ ನಡೆಸಿದ. ಹಸುಗಳನ್ನ ಕಟ್ಟಿಹಾಕಿ ನೀರು ಕುಡಿಯಲು ತೆರಳಿದ್ದ ಮಹದೇವ ಹಸುಗಳ ಅರಚಾಟದಿಂದ ಗಾಬರಿಯಿಂದ ಓಡಿಬಂದು ಕೂಗಾಟವನ್ನ ನಡೆಸಿದ ವೇಳೆ ಅಕ್ಕಪಕ್ಕದ ಜಮೀನಿನವರು ಕೂಗಾಟ ನಡೆಸಿದ್ರಿಂದ ಹಸುವಿನ ರಕ್ತ ಹೀರಿ ಬಿಟ್ಟು ಪರಾರಿಯಾಗಿದ್ದು, ಹುಲಿಯಿಂದ ರೈತ ಮಹದೇವ ಬಚಾವಾಗಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ವನ್ಯಜೀವಿ ವಿಭಾಗದ ಡಿಆರ್ಎಫ್ಒ ಶಿವಕುಮಾರ್ ಹಾಗೂ ಸಿಬ್ಬಂದಿ ಮಹಜರು ನಡೆಸಿದ್ದಾರೆ. ಈ ಭಾಗದಲ್ಲಿ ಕಳೆದ ಹಲವಾರು ಬಾರಿ ಹುಲಿ ಕಾಣಿಸಿಕೊಳ್ತಾನೆ ಇದೆ. ಸಾಕು ಪ್ರಾಣಿಗಳು ಜಾನುವಾರುಗಳನ್ನ ಕೊಂದು ಹಾಕ್ತಾ ಇದ್ರೂ ಕೂಡ ಹುಲಿ ಸೆರೆಗೆ ಯಾವ ಕ್ರಮವಾಗಿಲ್ಲ. ಜೀವನಕ್ಕೆ ಆಧಾರವಾಗಿದ್ದ ಹಸುಗಳನ್ನ ಕಳೆದುಕೊಂಡಿರುವ ಕುಟುಂಬವೀಗ ಸಂಕಷ್ಟಕ್ಕೆ ಸಿಲುಕಿದೆ. ಈ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನ ನೀಡಬೇಕು. ಇದೀಗ ರೈತರು ರಾತ್ರಿ ಇರಲಿ ಹಗಲು ವೇಳೆಯೇ ಜಮೀನಿಗೆ ತೆರಳದಂತಾಗಿದೆ. ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಸಂಜೆ ವೇಳೆ ಪ್ರಾಣ ಭೀತಿಯಿಂದ ಓಡಾಡುವಂತಾಗಿದೆ. ಹುಲಿಯನ್ನ ಸೆರೆ ಹಿಡಿಯಿರಿ, ಇಲ್ಲದಿದ್ದರೆ ಅಕ್ಕಪಕ್ಕದ ಗ್ರಾಮಸ್ಥರೊಡಗೂಡಿ ಅರಣ್ಯ ಇಲಾಖೆ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದೆಂದು ಡೈರಿ ಅಧ್ಯಕ್ಷ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬೋರೇಗೌಡ, ಮಹದೇವ, ಬೀರೇಗೌಡ, ನಟರಾಜೇಗೌಡ ಎಚ್ಚರಿಸಿದ್ದಾರೆ. ಹಗಲು ವೇಳೆ ವಿದ್ಯುತ್ ನೀಡಿ ಈ ಭಾಗದಲ್ಲಿ ಪಂಪ್ಸೆಟ್ಗಳಿಗೆ ರಾತ್ರಿ ವೇಳೆ ವಿದ್ಯುತ್ ನೀಡ್ತಾ ಇದ್ದು, ಹುಲಿ ಕಾಟದಿಂದ ಯಾರೂ ಕೂಡ ಜಮೀನು ತೋಟಕ್ಕೆ ತೆರಳದಂತಾಗಿದ್ದು, ಚೆಸ್ಕಾಂ ಇಲಾಖೆ ಹಗಲು ವೇಳೆ ವಿದ್ಯುತ್ ನೀಡಲು ಕ್ರಮ ವಹಿಸಬೇಕೆಂದು ಕಾಮಗೌಡನಹಳ್ಳಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Bureau reporter Maseem Sharif, NKS TV4, Hunsur.
ನಮ್ಗೆ ರಕ್ಷಣೆ ಬೇಕು. ರಕ್ಷಣೆಗೆ ಯಾವ ತರ ನೀವು ಇದ್ ಮಾಡ್ತಾ ಇದಾರೆ ನೀವು?
ಅಲ್ಲಿ ಆಲ್ರೆಡಿ ಪ್ರತಿಯೊಂದಕ್ಕೂ ಇದು ಮಾಡಿದ್ದೀವಿ. ಪಬ್ಲಿಕ್ ಹೇಳ್ತಾ ಇರ್ತೀವಿ ನಾವು, ಹಸುನ ಸ್ವಲ್ಪ ಫಾರೆಸ್ಟಿಂದ ಹತ್ರದಲ್ಲಿ ಬೌಂಡ್ರಿ ಬಿಡಬೇಡಿ ಅಂತ ಹೇಳ್ತಾ ಇದೀವಿ.
ಹ್ಮ್.
ಬಟ್ ಪಬ್ಲಿಕ್ ಸ್ವಲ್ಪ ನಮ್ಗೆ ಸಪೋರ್ಟ್ ಮಾಡಬೇಕು.
ಹ್ಮ್.
ಅದೇ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವು ಎಲ್ಲನೂ ಆನ್ಲೈನ್ ಮಾಹಿತಿ ಕೊಟ್ಟಿದ್ದೀವಿ.
ಹ್ಮ್.
ಆನ್ಲೈನಲ್ಲಿ ಪ್ರತಿಯೊಂದನ್ನು ಏನು ಅಪ್ಡೇಟ್ ಆಗುತ್ತೆ ಪ್ರತಿದಿನ ಎಲ್ಲ ಅಪ್ಡೇಟ್ ಮಾಡ್ತಾ ಇದ್ದೀವಿ.
ಹ್ಮ್.
ಹುಲಿನ ಸೆರೆ ಹಿಡಿಯೋದಕ್ಕೆ, ಅದನ್ನು ಐಡಿ ಮಾಡಿ ಸೆರೆ ಹಿಡಿಯೋದಕ್ಕೆ ಕೂಡ ಕ್ರಮ ಕೈಗೊಳ್ತೀವಿ ಅಂತ ನಮ್ಮ ಹಿರಿಯ ಅಧಿಕಾರಿಗಳು ತಿಳಿಸಿರ್ತಾರೆ.
ಹ್ಮ್. ಹ್ಮ್.
ಅದೇ ರೀತಿಯಾಗಿ KBR ಕೂಡ ನಾವು ಮನವಿ ಮಾಡಿದ್ವಿ.
ಹ್ಮ್.
ಏನು ಅಂದರೆ ನೈಟ್ ಟೈಮಲ್ಲಿ ಆದಷ್ಟು ಕರೆಂಟ್ನ ಇದು ಮಾಡಿ ಮಾರ್ನಿಂಗ್ ಟೈಮಲ್ಲಿ ಕರೆಂಟ್ ವ್ಯವಸ್ಥೆ ಮಾಡ್ಕೊಳ್ಳೋಕೆ ನಾವು ಅವನ್ನ ಮನವಿ ಮಾಡ್ಕೊಂಡಿದ್ವಿ.
ಹ್ಮ್.
ಮತ್ತೆ ಇವತ್ತು ಕೂಡ ಬೋನ್ ಇರಿಸಿ ಮತ್ತೆ ಡ್ರೋನ್ ಎಲ್ಲ ಹಾರಿಸ್ತಾ ಇದ್ದೀವಿ.
ಹ್ಮ್.
ಹುಲಿ ಎಲ್ಲಿದೆ ಅಂದ್ಬಿಟ್ಟು ಒಂದು ಐಡೆಂಟಿಫೈ ಮಾಡೋದಕ್ಕೆ, ಯಾವುದು ಹುಲಿ ಎಲ್ಲಿ ಕಂಡು ಬರುತ್ತೆ ಅಂದ್ಬಿಟ್ಟು.
ಹ್ಮ್. ಹ್ಮ್.
ಅದೇ ರೀತಿಯಾಗಿ ನಮ್ಮ ಹುಡುಗರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇರುವಂಥ ಎಲ್ಲ ಸಿಬ್ಬಂದಿಗಳು ಕೂಡ ಪ್ರತಿದಿನ ಗಸ್ತು ಮಾಡಿ ಫಾರೆಸ್ಟ್ ಅಂಚಲಲ್ಲಿ ಏನೋ ಜಾನುವಾರುಗಳನ್ನ ಮೇಯಿಸ್ತಾ ಇದ್ದಾರೆ, ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ.
ಹ್ಮ್. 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 ಹ್ಮ್.
ಅಂದ್ರೆ ಹತ್ರದಲ್ಲಿ ಬರಬೇಡಿ, ಮತ್ತೆ ಒಬ್ಬೊಬ್ರು ಸಿಂಗಲ್ ಆಗಿರ್ಬೇಡಿ, ಮತ್ತೆ ಸಿಂಗಲ್ ಆಗಿ ಮತ್ತೆ ಏನೇ ಇದ್ರೆ ಸೌಂಡ್ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್.
ಯಾಕಂದ್ರೆ ಸ್ವಲ್ಪ ಸೌಂಡ್ ಮಾಡಿದ್ರೆ ಪ್ರಾಣಿಗಳು ಯಾರೋ ಬರ್ತಾ ಇದಾರೆ ಅಂತ ಸ್ವಲ್ಪ ಅವು ಇದಾಗ್ತವೆ, ಅದನ್ನ ಕೂಡ ಅವರು ಕಂಟ್ರೋಲ್ ಮಾಡ್ಕೋಬಹುದು.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಇನ್ನೊಂದು ರಿಕ್ವೆಸ್ಟ್ ಇದೆ, ಅರ್ಲಿ ಮಾರ್ನಿಂಗು ಮತ್ತೆ ನೈಟ್ ಆದ್ಮೇಲೆ ಯಾರು ಕೂಡ ಆದಷ್ಟು ಜಮೀನ್ ಹತ್ರ, ಅಂದ್ರೆ ಕಾಡಂಚಿನಲ್ಲಿ ಏನು ಜಮೀನಿದ್ದಾರೆ ಅವರು ರೈತರಾಗಲಿ ಯಾರು ಸಾರ್ವಜನಿಕರು ಆದಷ್ಟು ಅವರು ಬರುವಂತ ಕಡಿಮೆ ಮಾಡಬೇಕು.
ಹ್ಮ್. ಹ್ಮ್.
ಯಾಕಂದ್ರೆ ನೈಟ್ ಟೈಮು ಮತ್ತೆ ಆಗಲ್ಲ, ಬರಬಾರ್ದು ಅಂತ ಹೇಳ್ತಾ ಇಲ್ಲ.
ಜಮೀನ್ ಹತ್ರ ಬರ್ಬಾರ್ದು.
ಸಾಯಂಕಾಲ ಮತ್ತೆ ಅರ್ಲಿ ಮಾರ್ನಿಂಗ್ ಹೇಳ್ತಾರೆ, ನಾವು ಬರ್ಲೇಬೇಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್.
ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂದ್ರೆ ಬೆಳಗ್ಗೆ 5 ಗಂಟೆ, 6 ಗಂಟೆ, 4 ಗಂಟೆಯಿಂದ ಒಂದು 6 ಗಂಟೆ ಟೈಮಲ್ಲಿ, ಸಾಯಂಕಾಲ ಒಂದು 5:30 6 ಗಂಟೆ ಟೈಮಲ್ಲಿ ದಯವಿಟ್ಟು ಯಾರು ಬರಕ್ ಹೋಗ್ಬೇಡಿ ಅಂದ್ರೆ ಜಮೀನ್ ಹತ್ರ.
ಹ್ಮ್. ಹ್ಮ್.
ಅಂದ್ರೆ ಒಬ್ಬೊಬ್ರಂತೂ ಎಲ್ಲೇ ಜಾಸ್ತಿ ಬರಕ್ ಹೋಗ್ಬೇಡಿ, ಜೊತೆಲೇ ಇರ್ಲಿ ಯಾವಾಗಲೂ, ಸ್ವಲ್ಪ ಸೌಂಡ್ ಮಾಡ್ಕೊಳ್ಳಿ.
ಹ್ಮ್. ಹ್ಮ್. ಹ್ಮ್.
ಅದೇ ರೀತಿ ಸ್ವಲ್ಪ ಪಟಾಕಿ ಎಲ್ಲ ಸ್ವಲ್ಪ ಇದು ಮಾಡ್ಕೊಂಡು ಬನ್ನಿ.
ಹ್ಮ್.
ಯಾಕಂದ್ರೆ ಎಲ್ಲರದು ಜೀವ ಒಂದು ಇಂಪಾರ್ಟೆಂಟ್, ಪ್ರತಿಯೊಬ್ಬರು ಜೀವನ ರಕ್ಷಣೆ ನಮ್ಮ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸಾರ್ವಜನಿಕರು ರೈತರದೇ ಆಗಿರ್ಬೋದು, ಜೀವ ಆಗದೇ ತಡೆಗಟ್ಟೋದು ಪ್ರತಿಯೊಬ್ಬರದ್ದು ಕರ್ತವ್ಯ.
ಹೌದು. ಹಾ. ಹ್ಮ್. ಹ್ಮ್. ಹ್ಮ್.
ಆದಷ್ಟು ಬೇಗ ಇದನ್ನ ಸೆರೆ ಹಿಡಿಯೋದಕ್ಕೆ ಕೂಡ ನಮ್ಮ ಏರ್ ಆಫೀಸರ್ಸ್ಗೆ ನಾವು ತಿಳಿಸಿರ್ತೀವಿ.
ಈಗ ಗ್ರಾಮಸ್ಥರಲ್ಲಿ ಈಗ ನಟರಾಜಣ್ಣ ನೀವೇನಾದ್ರೂ ಮಾತಾಡಿ. ನಮ್ಮ ಸೋಮಣ್ಣ.
ಸರ್, ನೀವ್ ಹೇಳಿದ್ರೆ ಕಾಡಂಚಿಗೆ ಜಾಸ್ತಿ ಬರ್ಬೇಡಿ ಅಂತ.
ನಾವು ಬರಬೇಡಿ ಅಂತಲ್ಲ ಹೇಳುದು, ಅವ್ರು ಅರ್ಥ ಮಾಡ್ತಾರೆ,
ನಮ್ ಜಮೀನ್ ಇರೋದೇ ಕಾಡಂಚಲ್ಲಿ, ನಾವ್ ಏನ್ ಮಾಡೋದನ್ನ
ಹಾ, ಸೋಮಣ್ಣ ಮಾತಾಡೋಣ ಅಲ್ಲಿ ಹೋಗೋಣ.
ಬರಬೇಡಿ ಅಂತ ಹೇಳ್ತಾ ಇಲ್ಲ. ಅರ್ಲಿ ಮಾರ್ನಿಂಗ್ ಮತ್ತೆ ಅವ್ರು ಹೇಳ್ತಾರೆ.
ನೀವು ಹೇಳ್ತಾ ಇರೋದು ಕಾಡಂಚು ಬರೋದೇ ಬೇಡಿ ಅಂತ.
ಅಲ್ಲಿ ಬನ್ನಿ ಅಲ್ಲಿ.
ಈಗ ಟೈಮಲ್ಲಿ ನಾವು ಬರ್ಲೇಬೇಕು.
ಬೆಳಿಗ್ಗೆ ಮತ್ತು
4ರಿಂದ 6 ಗಂಟೆ.
ನಾವು ಬೆಳಿಗ್ಗೆ ಸಾಯಂಕಾಲ ಜಮೀನ್ ಹತ್ರನೇ ಇರ್ಬೇಕು.
ಯಾವುದೇ ಕಾರಣ ಬರ್ಲೇಬೇಕು ನಮ್ ಜಮೀನ್ ಹತ್ರಕ್ಕೆ.
ಯಾವ ತರ ಮಾಡೋದು
ಹಾ, ಮಾತಾಡಿ. ಈಗ ನಮ್ಗೇನ್ ರಕ್ಷಣೆ ಬೇಕು ಇಲ್ಲಿ ಕಾಡಂಚಿನ ಜನಗಳಿಗೆ ಏನ್ ರಕ್ಷಣೆ ಬೇಕು?
ನಾವು? ಒಂದೇ ಸಮ ಪಟಾಕಿ ಹೊಡ್ಯಾಕದ.
ಹುಲಿ ಆದಷ್ಟು ಹಿಡಿಬೇಕು ನೀವು.
ಇವತ್ತು 10 ರೂಪಾಯಿ ಇದ್ದಿದ್ ಪಟಾಕಿ 20 ರೂಪಾಯಿ ಆಗದೆ. ಎಲ್ಲಿಂದ ತಂದು ಹೊಡಿಲಿ ಡೈಲಿ ಪಟಾಕಿ ನಾವು? ಈಗ ನಾನು ಒಂದು ತಿಂಗಳಿಂದ ಪಟಾಕಿ ಹೊಡಿತಾವನೆ.
ಒಂದ್ ಸ್ವಲ್ಪ ಹುಲಿ ಅದ, ಹುಲಿ ಹಿಡಿಕೊಂಡು ಬೋನ್ಗ್ ಹಾಕಿ ತಗೊಂಡೋಗಿ.
ಒಂದು ತಿಂಗಳಿಂದ 1,000 ರೂಪಾಯಿ ಪಟಾಕಿ ಹೊಡ್ದೀನಿ.
ಆ ಹುಲಿ ಬಿಡಬೇಡಿ, ಹಿಡೀರಿ, ಯಾಕೆ ಹಿಡಿಯಕ್ ಹಾಕಿಲ್ಲ.
ಹಂಗೂ ದಾಟೋದಲ್ಲ ಅದು. ಆ ತರದಲ್ಲಿ ಇದ್ರೆ ಪಟಾಕಿ ಹೊಡ್ಕೊಳ್ಳಿ.